ಪ್ರಸ್ತುತ ಈಗ ಪ್ಯಾನ್ India, ಪ್ಯಾನ್ ವರ್ಲ್ಡ್ ಪದಗಳನ್ನು ಹೆಚ್ಚಾಗಿ ಕೇಳಿರ್ತೀರಾ. ಆದರೆ ಪ್ಯಾನ್ ಹೈವೇ ಬಗ್ಗೆ ಎಂದಾದರೂ ಕೇಳಿದ್ದೀರಾ ಅಥವಾ ನೋಡಿದ್ದೀರಾ? ಇಲ್ಲ ಎಂದಾದರೆ ಈಗಲೇ ಇದರ ಬಗ್ಗೆ ತಿಳಿದುಕೊಳ್ಳಿ. ಈ ಹೆದ್ದಾರಿಯು ಸೂಪರ್ ಪವರ್ ಅಮೆರಿಕದಲ್ಲಿದೆ. ಈ ರಸ್ತೆಯ ಉದ್ದ ಮೂವತ್ತು ಸಾವಿರದ ಆರುನೂರು ಕಿಲೋಮೀಟರ್, ಅಂದರೆ ಸುಮಾರು ಹತ್ತೊಂಬತ್ತು ಸಾವಿರ ಮೈಲುಗಳು. ಇದು ಹದಿನಾಲ್ಕು ದೇಶಗಳನ್ನು ಸಂಪರ್ಕಿಸುತ್ತದೆ. ಅದಕ್ಕಾಗಿಯೇ ಇದನ್ನು ಪ್ಯಾನ್ ಅಮೆರಿಕನ್ ಹೈವೇ ಎಂದು ಕರೆಯಲಾಗುತ್ತದೆ. ರಸ್ತೆಗಳು ಮತ್ತು ಹೆದ್ದಾರಿಗಳು ಪ್ರಪಂಚದಾದ್ಯಂತ ಜನರು, ಸ್ಥಳಗಳು ಮತ್ತು ಸಂಸ್ಕೃತಿಗಳನ್ನು ಸಂಪರ್ಕಿಸುತ್ತವೆ. ಒಂದು ದೇಶ ಆರ್ಥಿಕವಾಗಿ ಬೆಳವಣಿಗೆಯಾಗಬೇಕಾದರೆ ಅದರ ರಸ್ತೆ ಸಾರಿಗೆ ವ್ಯವಸ್ಥೆಯು ಉತ್ತಮವಾಗಿದ್ದರೆ ಮಾತ್ರ ಸಾಧ್ಯ. ಈ ಹಿನ್ನೆಲೆಯಲ್ಲಿ ವಿಶ್ವದ ಅತಿ ಉದ್ದದ ರಸ್ತೆಯನ್ನು ಅಮೆರಿಕದಲ್ಲಿ ನಿರ್ಮಿಸಲಾಯಿತು. ಈ ಮೂಲಕ ಪ್ಯಾನ್ ಅಮೆರಿಕನ್ ಹೆದ್ದಾರಿ ದಾಖಲೆಗಳನ್ನು ಪ್ರವೇಶಿಸಿತು. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. ಪ್ಯಾನ್ ಅಮೆರಿಕನ್ ಹೆದ್ದಾರಿಯು ಅಲಾಸ್ಕಾದ ಪ್ರುದೋ ಕೊಲ್ಲಿಯಲ್ಲಿ ಪ್ರಾರಂಭವಾಗಿ ಅರ್ಜೆಂಟೀನಾದ ಉಶುವಾಯಾದಲ್ಲಿ ಕೊನೆಗೊಳ್ಳುತ್ತದೆ. ಇದು ಉತ್ತರ America ಮತ್ತು ದಕ್ಷಿಣ ಅಮೆರಿಕಾವನ್ನು ಸಂಪರ್ಕಿಸುತ್ತದೆ. ಈ ರಸ್ತೆಯು ಸುಮಾರು ಮೂವತ್ತು ಸಾವಿರದ ಆರುನೂರು ಕಿಲೋಮೀಟರ್. ಇದು ವಿಶ್ವದ ಅತ್ಯಂತ ಉದ್ದದ ವಾಹನ ಚಲಾಯಿಸಬಹುದಾದ ಹೆದ್ದಾರಿ ಎಂಬ ದಾಖಲೆಯನ್ನು ಹೊಂದಿದೆ. ಪ್ಯಾನ್ ಅಮೆರಿಕನ್ ಹೆದ್ದಾರಿಯು ಉತ್ತರ, ಮಧ್ಯ ಮತ್ತು ದಕ್ಷಿಣ ಅಮೆರಿಕಾದಾದ್ಯಂತ ವಿಸ್ತರಿಸಿರುವ ಪರಸ್ಪರ ಸಂಪರ್ಕಿತ ರಸ್ತೆಗಳ ಸರಣಿಯಾಗಿದೆ. ಇದನ್ನು ವಿಶ್ವದ ಅತ್ಯಂತ ನೇರ ಹೆದ್ದಾರಿಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಇದು ಯಾವುದೇ ಬಾಗುವಿಕೆಗಳಿಲ್ಲದ ನೇರ ರೇಖೆಯಾಗಿದೆ. ಒಂದು ತುದಿಯಿಂದ ಇನ್ನೊಂದು ತುದಿಗೆ ಪ್ರಯಾಣಿಸಲು ಸುಮಾರು ಅರವತ್ತು ದಿನಗಳು ಬೇಕಾಗುತ್ತದೆ. ದಿನಕ್ಕೆ ಐನೂರು ಕಿಲೋಮೀಟರ್ ವಿರಾಮವಿಲ್ಲದೆ ಪ್ರಯಾಣಿಸಿದರೆ ನೀವು ನಿಮ್ಮ ಗಮ್ಯಸ್ಥಾನವನ್ನು ತಲುಪಬಹುದು. ಇದು ಕೇವಲ ರಸ್ತೆಯಲ್ಲ. ಈ ರಸ್ತೆಯಲ್ಲಿ ಪ್ರಯಾಣಿಸುವಾಗ ನೀವು ಅನೇಕ ಅದ್ಭುತ ಭೂದೃಶ್ಯಗಳು, ಸಂಸ್ಕೃತಿಗಳು ಮತ್ತು ಇತಿಹಾಸವನ್ನು ನೋಡಬಹುದು. ಈ ಹೆದ್ದಾರಿ ಮರುಭೂಮಿಗಳು, ಪರ್ವತಗಳು, ಮಳೆಕಾಡುಗಳು ಮತ್ತು ಕರಾವಳಿ ಪ್ರದೇಶಗಳು ಸೇರಿದಂತೆ ವಿಭಿನ್ನ ಹವಾಮಾನ ಹೊಂದಿರುವ ಪ್ರದೇಶಗಳ ಮೂಲಕ ಹಾದುಹೋಗುತ್ತದೆ. ಈ ರಸ್ತೆಯ ನಿರ್ಮಾಣದ ಬಗ್ಗೆ ಮೊದಲು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಚರ್ಚಿಸಲಾಯಿತು. ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಹದಿನಾಲ್ಕು ದೇಶಗಳು ಪ್ಯಾನ್ ಅಮೆರಿಕನ್ ಹೆದ್ದಾರಿ ಸಮಾವೇಶಕ್ಕೆ ಸಹಿ ಹಾಕಿದವು. ಈ ರಸ್ತೆ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಪೂರ್ಣಗೊಂಡಿತು ಮತ್ತು ವಾಹನ ಚಾಲಕರಿಗೆ ಲಭ್ಯವಾಯಿತು.
ದೀರ್ಘ ಸವಾರಿ ಮಾಡಲು ಬಯಸುವವರು ಈ ಮಾರ್ಗವನ್ನು ತೆಗೆದುಕೊಳ್ಳಲು ಆಸಕ್ತಿ ಗುರುತಿಸಿಕೊಂಡಿದೆ. ದೇಶದ ಅತಿ ಉದ್ದದ ರಸ್ತೆ ಎಂಬ ವಿಶ್ವಖ್ಯಾತಿಯಲ್ಲಿ ಭಾರತದ ರಾಷ್ಟ್ರೀಯ ಹೆದ್ದಾರಿ ನಲವತ್ನಾಲ್ಕು ಗುರುತಿಸಿಕೊಂಡಿದೆ. ಇದು ನಾಲ್ಕು ಸಾವಿರದ ನೂರ ಹನ್ನೆರಡು ಕಿಲೋಮೀಟರ್ಗಳನ್ನು ವ್ಯಾಪಿಸಿದೆ. ಇದಕ್ಕಿಂತಲೂ ಉದ್ದದ ರಸ್ತೆ ವಿಶ್ವದಲ್ಲಿ ಇದೆಯೇ? ಅದುವೇ ಪ್ಯಾನ್ ಅಮೆರಿಕನ್ ಹೆದ್ದಾರಿಯಾಗಿದೆ. ಈ ರಸ್ತೆಯು Canada, United States, Mexico, Guatemala, El Salvador, Honduras, Nicaragua, Costa Rica, Panama, Colombia, Ecuador, Peru, Chile ಮತ್ತು ಅರ್ಜೆಂಟೀನಾ ಮೂಲಕ ಹಾದು ಹೋಗುತ್ತದೆ. ತನ್ನ ಭಾಗದ ಹೆದ್ದಾರಿಯ ನಿರ್ವಹಣೆಯನ್ನು ಆಯಾಯ ರಾಷ್ಟ್ರಗಳ ಜವಾಬ್ದಾರಿಯಾಗಿದೆ. ದಿನಕ್ಕೆ ಐನೂರು ಕಿಲೋಮೀಟರ್ ವೇಗದಲ್ಲಿ ಈ ರಸ್ತೆಯ ಪೂರ್ಣ ಪ್ರಯಾಣ ಮಾಡಲು ಎರಡು ತಿಂಗಳು ಬೇಕಾಗುತ್ತದೆ. ಇದರಲ್ಲಿ ಕಠಿಣ ತಿರುವುಗಳು, ಅಡ್ಡದಾರಿಗಳು ಇಲ್ಲ. ಇದು ಕೇವಲ ಉದ್ದವಾದ ರಸ್ತೆ ಮಾತ್ರವಲ್ಲ, ನೇರ ಹೆದ್ದಾರಿಗಳಲ್ಲಿ ಒಂದಾಗಿದೆ. ಹಲವು ದೇಶಗಳ ನಡುವೆ ಪ್ರವಾಸೋದ್ಯಮ, ವ್ಯಾಪಾರ, ಸಂಸ್ಕೃತಿಯನ್ನು ಉತ್ತೇಜಿಸಲು ಇದನ್ನು ನಿರ್ಮಿಸಲಾಯಿತು. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಸಂಪೂರ್ಣವಾಗಿ ಸಾರ್ವಜನಿಕ ಬಳಕೆಗೆ ತೆರೆಯಲಾಯಿತು. ವಿಶ್ವದ ಅತಿ ಉದ್ದದ ಹೆದ್ದಾರಿಯಾಗಿ ಪ್ಯಾನ್ ಅಮೆರಿಕನ್ ಹೆದ್ದಾರಿ ಪ್ರವಾಸಿಗರಿಗೆ ಮತ್ತು ಸಂಶೋಧಕರಿಗೆ ಆಶ್ಚರ್ಯಕರವಾಗಿದೆ. ಭಾರತದಲ್ಲಿ ಎನ್ ಎಚ್ ಫಾರ್ಟಿ ಫೋರ್ ದೇಶದ ಅತಿ ಉದ್ದದ ರಾಷ್ಟ್ರೀಯ ಹೆದ್ದಾರಿಯಾಗಿದ್ದರೂ ಅದು ವಿಶ್ವದ ಅತಿ ದೊಡ್ಡ ರಸ್ತೆಗೆ ಹೋಲಿಸಿದರೆ ತುಂಬ ಚಿಕ್ಕದು. ಪ್ಯಾನ್ ಅಮೆರಿಕನ್ ಹೈವೇ ಎಂದು ಕರೆಯಲ್ಪಡುವ ವಿಶ್ವದ ಅತಿ ಉದ್ದದ ರಸ್ತೆ. ಇದು ಉತ್ತರ ಅಮೆರಿಕದ ಉತ್ತರ ಭಾಗದಿಂದ ದಕ್ಷಿಣ ಅಮೆರಿಕದ ಕೊನೆಯ ತುದಿಯವರೆಗೆ ಹೋಗುತ್ತದೆ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲೂ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.